ಇನ್ನೂ ಜಾಸ್ತಿ ಆಗಲಿ ಇವು ಸ್ಟಾಲ್ಸ್ಗಳು. ತುಂಬ ಖುಷಿಯಾಗಿ ಒಂಥರ ನೆಮ್ಮದಿಯಿಂದ organic ಪ್ರಾಡಕ್ಟ್ಸ್ ತೊಗೊತಿದ್ದೀವಿ. ಯಾವುದೇ ಭಯ ಇಲ್ದಲೆ, ಯಾವುದೇ ಆತಂಕ ಇಲ್ದಲೆ, ಕೆಮಿಕಲ್ ಫ್ರೀಯಾಗಿ ನಾವು organic ಪ್ರಾಡಕ್ಟ್ ತೊಗೊತಿದ್ವಿ. ತುಂಬ ಖುಷಿ ಮೇಡಮ್. ಪ್ರತಿ ಸ ಎರಡು ತಿಂಗಳಿಗೊಂದ್ಸಲ ಬೆಂಗಳೂರಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಿ ಇದಾಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಏ thanks to Gayatri madam. ಇಲ್ಲಿ ಬೆಂಗಳೂರಲ್ಲಿ ಇವೆಂಟ್ ಇರೋದ್ರಿಂದ ನಾವು ಡೈರೆಕ್ಟಾಗಿ ಇಲ್ಲಿಗೆ ಲೋಕಲ್ ಇರೋದ್ರಿಂದ ನಾವು ಬೆಂಗಳೂರಿಗೆ ಬಂದಿದ್ದೀವಿ.
ಬೆಂಗಳೂರಲ್ಲಿ ಮಾಡಿದ್ದು ನಿಮಗೆ ಅನುಕೂಲ.
ತುಂಬಾ ಖುಷಿ ಆಯಿತು. ಮೈಸೂರಿಗೆ ಹೋಗಿದ್ವಿ ಲಾಸ್ಟ್ ಟೈಮು, ಈಗ ಬೆಂಗಳೂರಿಗೆ. ಅವ್ರು ರೆಗ್ಯುಲರ್ ಬೆಂಗಳೂರಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ನಮಗೆ ಅನುಕೂಲ ಆಗುತ್ತೆ. ಒಂದೇ ಇದರಲ್ಲಿ ಲೊಕೇಶನಲ್ಲಿ ಎಲ್ಲ ಸ್ಟಾಲ್ಸಲ್ಲೂ ನಮಗೆ ಆರಾಮಾಗಿ ಶಾಪಿಂಗ್ ಮಾಡ್ಬೋದು.
ಗ್ಲಿಟ್ಸ್ ಅವರ ಅಭಿಮಾನಿಗಳು. ಯೂಟ್ಯೂಬ್ ಚಾನಲ್ ಪ್ರತಿನಿತ್ಯ ನೋಡ್ತೀವಿ. ಅವ್ರ ಪ್ರಾಡಕ್ಟ್ಸ್ ತೊಗೋಬೇಕು ಅಂತ ಫಸ್ಟ್ ಟೈಮ್ ಬಂದಿದ್ದೀವಿ. ತುಂಬ ಖುಷಿ ಆಯಿತು.
ಏಕೆಂದರೆ ಇವಾಗೆಲ್ಲ ಕೆಮಿಕಲ್ ಮಿಕ್ಸ್ ಇರುತ್ತೆ, ಅದರಲ್ಲೂ ಇವ್ರು ಒಳ್ಳೊಳ್ಳೆ ಪ್ರಾಡಕ್ಟ್ಗಳನ್ನ ನಮಗೆ ಪರಿಚಯ ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮದು ಮುಂಚೆ ಒಂದು ಪ್ರೋಗ್ರಾಮ್ ಇಟ್ಟಿದ್ರು, ಅಲ್ಲೂ ಹೋಗಿದ್ವಿ ನಾವು, ಪರ್ಚೇಸ್ ಮಾಡಿದ್ವಿ. ಇಲ್ಲೂ ಅಷ್ಟೇ, ಅದು ನಮ್ಮನೆ ಪಕ್ಕನೇ ಮಾಡಿದ್ದಾರೆ, ಅದು ಇನ್ನೂ ತುಂಬ ಖುಷಿ ವಿಚಾರ ಇದು. ತುಂಬ ಖುಷಿ ಆಗ್ತಾ ಇದೆ. ಇದೇ ಥರ ಇನ್ನೂ ಅವ್ರದ್ದು ಒಳ್ಳೊಳ್ಳೆ ಪ್ರಾಡಕ್ಟ್ಗಳೆಲ್ಲ ಬಂದು ನಮ್ಗೆ ಎಲ್ಲರಿಗೂ ಉಪಯೋಗ ಆಗಲಿ ಅಂತೇಳಿ ನಾನು ಇಷ್ಟಪಡ್ತೀನಿ.
ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ದಾರೆ, ಅವ್ರ ಒಪಿನಿಯನ್ ಏನು?
ಹೌದು ಹೌದು, ಮಕ್ಳುಗಳಿಗೂ ಅಷ್ಟೇ ನೋಡಬೇಕು, ಅವರೂ ನೋಡಬೇಕಲ್ವಾ, ಗೊತ್ತಾಗಬೇಕು. ಗೊತ್ತಿರಲ್ಲ ಈಗಿನ ಮಕ್ಳುಗಳಿಗೆ, ಗೊತ್ತಿರಲ್ಲ ಅವರೆಲ್ಲ. ಏನಪ್ಪ ಅಂತ ಅಂದರೆ ಇಂಗ್ಲೀಷು ಮಿಡಿ ಮೆಡಿಷನ್ಗಳು ಆ ಥರ ಎಲ್ಲ. ಹಾಗಾಗಿ organic ಅಂದರೆ ಏನು ಅಂತ ಮಕ್ಳಿಗೆ ಗೊತ್ತಾಗಬೇಕು, ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಅವ್ರಿಗೂ ಗೊತ್ತಾಗಲಿ ಅಂತೇಳಿ ನಾನು ಎರಡು ಮಕ್ಕಳನ್ನು ಕರ್ಕೊಂಡು ಬಂದಿದ್ದೀನಿ. ತುಂಬ ಖುಷಿ ಆಯಿತು. Thank you.
ಈ ಥರ ಮೇಳಗಳಂದರೆ ನಮ್ಗೆ ಭಾಳ ಇಷ್ಟ. ಅದು ನಮ್ಮ ದೇಸಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಈ ಥರ ನಡೆಸ್ತಾ ಇರೋ ಈ ಥರ ಹೆಂಗಂದರೆ ಮಹಿಳೆಯರಿಗೆ ನಾವು ಪ್ರೋತ್ಸಾಹ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಆ್ಯಕ್ಚುಲಿ ನನಗೆ ಅಮ್ಮ ಮತ್ತು ಗಾಯತ್ರಿ ಮೇಡಮ್ ಅಂದರೆ ಸಖತ್ ಇಷ್ಟ, ಅವರು ಫಾಲೋ ಮಾಡ್ತಿರ್ತೀನಿ. ನಮ್ಮ ಫ್ಯಾಮಿಲಿಯವರೆಲ್ಲರೂ ಕರ್ಕೊಂಡ್ಬಂದಿದ್ದೀವಿ, ನಮ್ಮ ಅಕ್ಕ ಎಲ್ಲರೂ ಬಂದಿದ್ದೀವಿ. ಈ ಥರ ಮೇಳಗಳಲ್ಲಿ ಸಾಕಷ್ಟು ನಮ್ಮ ನಮ್ಮಲ್ಲಿ ಕೆಲಸ ಮಾಡ್ತಾರೋ ಅಂದರೆ ಎಷ್ಟೋ ಜನಗಳಿಗೆ ಹೆಲ್ಪ್ ಆಗೋದು ಅನ್ನೋದೊಂದು ಅವ್ರ ಉದ್ದೇಶದಿಂದ ನಾವು ಸಹ ಈ ಥರ ಮೇಳಗಳಲ್ಲಿ ಭಾಗವಹಿಸಿ ಆದಷ್ಟು ಅವ್ರಿಗೂ ಒಂದು ಸಹಾಯ ಆಗಬೇಕು ಅಂತೇಳಿ ಇಲ್ಲಿ ಪರ್ಚೇಸ್ ಮಾಡೋಕೆ ಬಂದಿದ್ದೀವಿ. ತುಂಬ ಖುಷಿ ಇವರೇ ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಈ ಥರ ಸಪೋರ್ಟ್ ಮಾಡೋದಂದರೆ ನಮಗೆ ಸಂತೋಷ ಆಗ್ತಾಯಿದೆ.
ಸಿಕ್ಲಿಲ್ವಾ?
ಮೈಸೂರಲ್ಲೂ ಸ್ಟಾಲ್ ಹಾಕಿದ್ದೆ ಫಸ್ಟ್ ಟೈಮ್, ನಂದು ಫಸ್ಟ್ ಎಕ್ಸ್ಪೀರಿಯೆನ್ಸು. ಇದು ಸೆಕೆಂಡ್ ಎಕ್ಸ್ಪೀರಿಯೆನ್ಸು ಬ್ಯಾಂಗ್ಳೂರಲ್ಲಿ. ಬಟ್ ಮೈಸೂರಲ್ಲಿ ರೆಸ್ಪಾನ್ಸ್ ಜನಗಳದ್ದು, ಬ್ಯಾಂಗ್ಳೂರದ್ದು ಎಷ್ಟು ಡಿಫ್ರೆನ್ಸ್ ಅಂದರೆ ಹೇಳಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಡಿಫ್ರೆನ್ಸ್. ಇಲ್ಲಿ ಚಿಂದಿ ಚಿತ್ರಾನ್ನ ಬ್ಯಾಂಗ್ಳೂರು ತುಂಬ ಚೆನ್ನಾಗಾಗಿದೆ, ತುಂಬ ಖುಷಿಯಾಗಿದ್ದೀವಿ. ಗಾಯತ್ರಿ ಮೇಡಮ್ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ತುಂಬ thanks ಹೇಳ್ತೀನಿ. ನಮ್ಮ ದಾವಣಗೆರೆ ಉಮಾ ಅಂತ. Thank you.
Gayu Glitz ಚಾನಲಿಂದ ಈ ಇವೆಂಟ್ ಆರ್ಗನೈಸ್ ಮಾಡಿದ್ದಾರೆ, ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೀನಿ. ಆಮೇಲೆ ನಂದು ಈ ಪ್ರಾಡಕ್ಟ್ಸ್ ಈ ಥರ ರಂಗೋಲಿ ಸ್ಟೆನ್ಸಿಲ್ಸ್ ಇರುತ್ತೆ. ಇದಕ್ಕೆ ಏನು ಇನ್ಸ್ಪಿರೇಷನ್ ಅಂದರೆ ನನಗೆ ರಂಗೋಲಿ ಅಷ್ಟಾಗಿ ಹಾಕಕ್ಕೆ ಬರೋದಿಲ್ಲ, ನನ್ನ ಥರನೇ ಪ್ರಾಬ್ಲಮ್ ಬೇಗ ಬೇರೆ ಜನಗಳಿಗೂ ಇರುತ್ತೆ ಅಂತ ನಂಗೆ ಅನಿಸ್ಬಿಟ್ಟು ನಾನು ಇದು ಹಾಬಿ ಅಂತ ಮಾಡ್ತಿದ್ದೆ. ಆಮೇಲೆ ನನ್ನ ಫ್ರೆಂಡ್ಸು ಅವರು ಇವರು ಎಲ್ಲ ಕೇಳಿದರು, ನನಗೂ ಕೊಡು ನನಗೂ ಕೊಡು ಅಂತ. ಆಮೇಲೆ ಹಂಗೇನೆ ಹಿಂಗೆ ಮಾಡ್ತಾ ಮಾಡ್ತಾ ಇವಾಗ ಈ ಮಟ್ಟಕ್ಕೆ ಬಂದಿದೆ. ಯಾರಿಗೆ ಬೇಕು ಅಂತಂದರೆ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿದರೆ ನಾನು ಮನೆಗೆ ಕಳಿಸ್ಕೊಡ್ತೀನಿ. Thank you. ಎಲ್ಲ ದೇವ್ರ ಮನೇಲಿ ಹಾಕೋ ಎಲ್ಲ ರಂಗೋಲಿಗಳು ಸಿಗುತ್ತೆ.
ನಮ್ಮ ಹತ್ರ ಎಲ್ಲ ಥರದ್ದು ಸಿಗುತ್ತೆ ಸರ್. ನಮ್ಮದು cotton, velvet, water proof, jeans jeans ಮೂರು ಸಿಗುತ್ತೆ ಸರ್. ನಮ್ಮ ಥರ ನಾಲ್ಕು ಥರನೂ ಐಟಮ್ ಸಿಗುತ್ತೆ. ಯಾರಿಗೆ ಯಾವ ಥರ ಬೇಕಾದರೂ ಮಾಡ್ಕೊಡ್ತೀನಿ. ಮೊಬೈಲ್ ಪೌಚಸ್ಸು, ಗಿಫ್ಟ್ ಐಟಮ್ಸು, ಆಮೇಲೆ jewellery pouches, hand bags, luggage bags, travel bags, ಯಾವ ಯಾವ ಥರ ಬೇಕಂದ್ರೂ ನಾನು ಎಲ್ಲ ಥರದ್ದು ಮಾಡ್ಕೊಡ್ತೀನಿ ಸರ್ ಐಟಮ್ಸು. ಬಟ್ ಮೈಸೂರ್ಕಿಂತ ಇಲ್ಲಿ ಬೆಟ್ರ್ ಇದೆ ಸರ್ ಅದು.
ನಾವು ಗದಗಿಂದ ಬಂದಿದ್ದೀವಿ. ನಮ್ಮ ಕಡೆ ಎರಡು ಪ್ರಾಡಕ್ಟ್ ಸಿಗೋದು, ಅರಿಶಿನ ಕುಂಕುಮ. ನಾವು ಲಲಿತಾ ಸಹಸ್ರನಾಮ ಹೇಳಿ ತಯಾರು ಮಾಡೋದು. ನಮ್ಮದು ಕುಂಕುಮ ಬಂದು ಎಕ್ಸ್ಪೈರಿ ಡೇಟ್ ಇರಲ್ಲ. ಅರಿಶಿನ ಕುಂಕುಮ ನಾವು ಇದು ಮಾಡ್ತಾ ಇರೋದು ಬೆಂಗಳೂರಲ್ಲಿ ಮೂರನೇ ಸತಿ. ನಾವು ಮೈಸೂರಿಗಿನ್ನ ಇಲ್ಲಿ ತುಂಬ ಚೆನ್ನಾಗಾಗಿದೆ ನಮ್ಮದು ಪ್ರಾಡಕ್ಟು. ಅರಿಶಿನ ಬೇಗ ಖಾಲಿ ಆಗಿಬಿಡ್ತು, ನಾವು ಸ್ವಲ್ಪ ತಂದಿದ್ವಿ ಪ್ರಾಡಕ್ಟು. ತುಂಬ ಚೆನ್ನಾಗಾಯ್ತು ನಮಗೆ ಮೈಸೂರಿಂದ ಇದು ತುಂಬ ಚೆನ್ನಾಗಾಯಿತು. ಮೇಡಮ್ಮವ್ರು ಪಾಪ ಸರು ಆರಾಮಿಲ್ಲಿದ್ರು ಇಷ್ಟೆಲ್ಲ ನಮಗೋಸ್ಕರ ರಿಸ್ಕ್ ತೊಗೊಂಡು ಎಲ್ಲ ಮಾಡ್ಯಾರ. ಗಾಯತ್ರಿ ಮೇಡಮಿಗೆ ತುಂಬ ಧನ್ಯವಾದ ಹೇಳ್ಬೇಕು ನಾವು. ನಾವು ಆನ್ಲೈನಲ್ಲಿ ಇಲ್ಲಿ ಅರಿಶಿನ ಎಲ್ಲ ಬಂದು ಎಲ್ಲ ಕಸ್ಟಮರ್ ಕೇಳಿದರು. ನಮ್ದು ಆನ್ಲೈನ್ ಬಿಸ್ನೆಸ್ನು ಇದೆ, ಆನ್ಲೈನಿಗೂ ಕಳಿಸ್ಕೊಡ್ತೀವಿ ನಾವು. ರವಿ ಸಾರ್ಗೆ, ಗಾಯತ್ರಿ ಮೇಡಮ್ ಅವ್ರಿಗೆ, ಎಲ್ಲ ಸ್ಟಾಫ್ ಅವ್ರಿಗೆ ತುಂಬ ಧನ್ಯವಾದಗಳು.
ಚರಕ ವುಮೆನ್ಸ್ ಕೋಆಪ್ರೇಟಿವ್ ಅಂದ್ಬಿಟ್ಟು ಇದು ಶಿವಮೊಗ್ಗ ಡಿಸ್ಟ್ರಿಕ್ಟ್ ಸಾಗರ ಇದೆಯಲ್ಲ, ಸಾಗರದ ಹತ್ರ ಒಂದು ಹೆಗ್ಗೋಡು ಅಂತ ಒಂದು ಹಂಗೆ ಹಳ್ಳಿ ಇದೆ. ಹಳ್ಳಿ ಜನರಿಗೆ ಕೆಲಸ ಒದಗಿಸ್ಬೇಕು ಅನ್ನೋದೇ ನಮ್ಮದು ಮೇಯ್ನ್ ಥೀಮು. ಅದರಲ್ಲಿ ಹೆಚ್ಚು ವುಮೆನ್ಸೇ, ಹೆಣ್ಮಕ್ಳೇ ಕೆಲಸ ಮಾಡುವಂಥ ಒಂದು ಸಂಸ್ಥೆ. ಆರುನೂರಿಂದ ಏಳ್ನೂರು ಜನ ನೇಕಾರರು ಮತ್ತು ಬೇರೆ ಬೇರೆ ಪ್ರೋಸೆಸ್ ಇದೆ. ಶುರುವಾತು ಅಂದರೆ ನಿಮಗೆ ಒಂದು ದಾರ ಬರುತ್ತೆ ಮೆಷಿನಿಂದ. ಮೆಷಿನ್ ದಾರ ಸ್ಕವರಿಂಗಿಂದ ಹಿಡ್ದು ಫುಲ್ಲು ಗಾರ್ಮೆಂಟ್ ಆಗಿ ಅದಕ್ಕೆ ವ್ಯಾಲ್ಯೂ ಅಡಿಷನ್ ಆಗಿ ಬರುತ್ತೆ. ಇದು ನಮ್ಮದು ಕರ್ನಾಟಕ ಎಲ್ಲ ಕಡೆಯೂ ಶಾಪ್ಸು ಇದೆ ನಮ್ಮ ಡಿಸ್ಟ್ರಿಕ್ಟ್ಗಳಲ್ಲಿ. ಮೈಸೂರು ಇದೆ, ಧಾರವಾಡ ಇದೆ, ಮತ್ತು ದಾವಣಗೆರೆ ಇತ್ತು, ಅದನ್ನು ಕ್ಲೋಸ್ ಮಾಡಿದ್ದೀವಿ. ಆಮೇಲೆ ಬೆಂಗಳೂರಲ್ಲಿ ಮೂರು ಶಾಪ್ಸ್ ಇದೆ. ಆಮೇಲೆ ಶಿವಮೊಗ್ಗ, ಮೈಸೂರು, ಇಷ್ಟು ಕಡೆ ಇದೆ.
ಎಲ್ಲರಿಗೂ ನಮಸ್ಕಾರ. ಬೆಂಗಳೂರಲ್ಲಿ ನಂದು coffee based products, coffee powder, tea powder ಎಲ್ಲ ನಾನು ಸ್ಟಾಲಲ್ಲಿ ಇಟ್ಟಿದ್ದೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಹನಿಗೆ ಸಿಕ್ಕಿದೆ. ಟೀ ಪುಡಿ ಇದೆ, ಮಸಾಲ ಪುಡಿ ಇದೆ, ಆಮೇಲೆ ಜಿಂಜರ್ ಪೌಡರ್, ಕಾರ್ಡಮಮ್, ಪೆಪ್ಪರ್, ಎಲ್ಲ ಥರದ ಸ್ಪೈಸಸ್ ಇತ್ತು. ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. Thanks to Gayatri madam and Ravi sir, Jyothi sir, media person media ಪರ್ಸನ್ಗಳಿಗೂ ತುಂಬ thanks.
Hello, this is Preeti from Earth My Creations, and I am a, I specialize in hand painted sarees. I specialize in hand painted sarees. It's been twenty-three, twenty-three years <laughs> I've been doing this, and uh, been a part of Gayu's Glitz past uh, almost a year now, and the experience has been really good. Uh, the mileage that she gives to her family is unbelievable, and I'm extremely happy to participate with her in her exhibition.
ಆ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಮಕ್ಕಳು ಹೊರಟರು. ಅವರಿಗೆ ಒಂದು ಚಿಕ್ಕ ಚಿಕ್ಕ ಕಾಣಿಕೆಗಳನ್ನು, ಅಂದರೆ ಒಂದು ಸ್ಮಾಲ್ ಗಿಫ್ಟ್ಸ್ ನಮ್ಮ ಕಡೆಯಿಂದ ಟೋ ಟೋಕನ್ ಆಫ್ thanks ಅಂತಲೇ ಹೇಳ್ಬೋದು. Because ಬೆಳಗ್ಗೆಯಿಂದ ಅವ್ರು ಮಾಡಿರ್ತಾರಲ್ಲ ಸರ್ವೀಸು, ಅದಕ್ಕೆ ನಮ್ಮ ಕಡೆಯಿಂದ ಒಂದು thanks ಹೇಳಿ ಅವ್ರನ್ನ ಬೀಳ್ಕೊಟ್ವಿ. ಏನಂದರೆ ಪ್ರತಿ ಈವೆಂಟಲ್ಲೂ ನಮಗೆ ಇವಾಗ ಎಷ್ಟರ ಮಟ್ಟಿಗೆ ಡಿಪೆಂಡ್ ಆಗಿಬಿಟ್ಟಿದ್ದೀವಿ ಈ ಮಕ್ಕಳ ಮೇಲೆ ಅಂದರೆ, ಅವರೆಲ್ಲ ಎನ್ ಸಿ ಸಿ ಮಕ್ಕಳು, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಬರ್ತಾಯಿದ್ರು ಪ್ರತಿ ಸಲ. ಈ ಸಲ ಎನ್ ಸಿ ಸಿ ಮಕ್ಕಳು ಬಂದರು. ನೆಕ್ಸ್ಟು ಕೂಡ ಡೆಫಿನೆಟ್ಲಿ ನಾವು ಅವ್ರನ್ನೇ ಕರಿತೀವಿ. ಆ ಡಿಸಿಪ್ಲಿನ್, ಆ ಶಿಸ್ತು, ಹಾಗೆ ಆ ಶ್ರಮ ಅದನ್ನು ಯಾರೂ ಮಾಡಲ್ಲ. ಹಾಗಾಗಿ ನಮಗೆ ನಮ್ಮ ಈವೆಂಟ್ಗೆ ಇವರು ಕೂಡ ಒಂದು ಸಾಥಿಗಳು. ನೋಡಿ, ದೊಡ್ಡ ಮಕ್ಕಳು, ಹಾಗಾಗಿ ತುಂಬ ಮೆಚರ್ಡ್. ಪ್ರತಿ ಸ್ಟಾಲ್ಗೂ ಊಟ ನೀರು ಕೇಳೋದಲ್ಲದೆ ನಮ್ಮ ಬೇಕು ಬೇಡಗಳನ್ನು ವಿಚಾರಿಸ್ತಾ ಇದ್ರು, ಡಿಸಿಪ್ಲಿನ್ನ ಮೇಂಟೈನ್ ಮಾಡ್ತಾಯಿದ್ರು. Thanks to each and everybody ಇಲ್ಲಿರೋರಿಗೆ. ಹಾಗೆ ಬನ್ನಿ, ನಮ್ಮ ಈವೆಂಟ್ಗೆ ಯಾವ ಥರ ಕಾಣ್ತಿತ್ತು ದೂರದಿಂದ ಅಂತಲೂ ತೋರಿಸ್ಬಿಡ್ತೀನಿ. ಎಷ್ಟು ಸಂತೋಷ ಆಗ್ತಾಯಿದೆ ನನಗೆ ಇಲ್ಲಿ ಕೂತ್ಕೊಂಡು. ನಿಜ ಹೇಳಬೇಕು ಅಂದರೆ ಈಗ ನಮ್ಮ ಮನೆಯವರು ರಿಕವರ್ ಆಗಿದ್ದಾರೆ. ಏನಂದರೆ ರಿಕವರ್ ಇನ್ the sense ಒಂದು ಡ್ರೆಸ್ಸಿಂಗ್ ಚೇಂಜ್ ಆಯಿತು, ಇನ್ನು ಬ್ಯಾಂಡೇಜೆಲ್ಲ ಈಗಲೇ ತೆಗೆಯಲ್ಲ, but still is better. So ನನ್ನ ಮನಸ್ಥಿತಿ ಕೂಡ ತುಂಬಾ ಚೆನ್ನಾಗಿದೆ. ಇದು ಚಿಕ್ಕದು ಆಯ್ತಲ್ವಾ, ಇದರಲ್ಲೇ ಮುಗೀತಲ್ವಾ ಅನ್ನೋ ಒಂದು ಮೈಂಡ್ಸೆಟ್ಟಿಗೆ ಬಂದಾಗಿದೆ. ಇವಾಗ ನಾನು ಕುತ್ಕೊಂಡು ಈವೆಂಟ್ ನೋಡಿದಾಗ ತುಂಬ ಖುಷಿ ಪಡ್ತಾ ಇದ್ದೀನಿ. ಆವತ್ತಿನ ಮನಸ್ಥಿತಿನೇ ಬೇರೆ, ಇವತ್ತಿನ ಮನಸ್ಥಿತಿನೇ ಬೇರೆ. ಅದು ಆವತ್ತು ಅದನ್ನು ಎಂಜಾಯ್ ಮಾಡೋ ಅಂತ ಅದು ನನ್ನ ಕರ್ತವ್ಯ ಅಂದ್ಕೊಂಡು ಮಾಡಿ ಮುಗಿಸ್ದೆ. ಬಟ್ ಇವತ್ತು ತುಂಬ ಖುಷಿ ಪಡ್ತಾ ಇದ್ದೀನಿ ನೋಡಿ, ಎಷ್ಟು ಜನ ಒಂದು ಪೊಲಿಟಿಕಲ್ ಫಂಕ್ಷನ್ ಸೇರಿದಾಗ ಸೇರ್ತಾರಲ್ಲ ಆ ಥರ ಅನಿಸ್ತಾ ಇತ್ತು ನೋಡಿ. ವೆಹಿಕಲ್ಸ್ ಎಷ್ಟಿತ್ತು ಆಚೆ ಕಡೆ. ಈ ದೊಡ್ಡ ಗ್ರೌಂಡ್ ಸಿಕ್ಕಿದ್ದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಅಷ್ಟು ಜನಸಾಗರ, ಪಾರ್ಕಿಂಗ್ ಪ್ಲೇಸು ಸಖತ್ತಾಗಿತ್ತು. ಎಲ್ಲ ಕಡೆ ಪಾರ್ಕಿಂಗ್ ಅವ ಒಂದು ಅವೈಲಬಿಲಿಟಿ ಇದ್ದಿದ್ದರಿಂದ ಜನ ತೀರಾ ವಯಸ್ಸಾಗಿರೋರು ಏನು ಮಾಡ್ತಾಯಿದ್ರು, ಕಾರ್ನ ಡೈರೆಕ್ಟಾಗಿ ಸ್ಟಾಲ್ ತನಕ ಬಂದು ಅಲ್ಲಿ ಇಳಿದ್ಬಿಟ್ಟು ಮತ್ತೆ ಕಾರ್ ತೊಗೊಂಡೋಗಿ ಪಾರ್ಕ್ ಮಾಡಿಸ್ತಾಯಿದ್ರು. ತುಂಬ ಖುಷಿ ಆಗ್ತಾಯಿತ್ತು. ಯಾರೂ ಕೂಡ ಒಂದು ಮಿಸ್ಬಿಹೇವ್ ಆಗಲಿ, ಒಂದು ಡಿಸಿಪ್ಲಿನ್ ಬಿಟ್ಟು ನಡ್ಕೊಳ್ಳಿಲ್ಲ. ಅಷ್ಟು ಚೆನ್ನಾಗಿ ಶಿಸ್ತುಬದ್ಧವಾಗಿದ್ದರು ಎಲ್ಲರೂ. ಬಂದರು, ನಮ್ಮನ್ನೆಲ್ಲ ಮಾತಾಡ್ಸಿದ್ರು, ಎಷ್ಟೋ ಜನ ಸೆಲ್ಫಿ ತಕ್ಕೊಂಡ್ರು. ಅದೇ ಸಂತೋಷ, ಯಾಕಂದರೆ ಆ ನೆನಪುಗಳು ಯಾವಾಗೂ ಇರುತ್ತೆ. ಹಾಗೆ ಎಷ್ಟೋ ಜನ ನನಗೆ ಸೆಲ್ಫಿಗಳನ್ನು ಕಳಿಸಿದ್ದೀರಾ, ನಾನು ನೋಡಿ ನೋಡ್ತಾ ಇದ್ದೀನಿ ವಾಟ್ಸಪ್ಪಲ್ಲಿ. ಎಲ್ಲ ಸೆಲ್ಫಿನೂ ಸೇವ್ ಮಾಡಿಬಿಟ್ಟು ನಾನು ಒಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನೆವರ್ ಮೈಂಡ್, ನಾನು ಕಳಿಸಿಲ್ಲ ಅಥವಾ ನಾನು ಶೇರ್ ಮಾಡಿಲ್ಲ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ, ಓಕೆನಾ? ನಾನು ವ್ಲಾಗಲ್ಲಿ ಶೇರ್ ಮಾಡ್ತೀನಿ, because ನಾನು ಹೇಳ್ದ ಹಾಗೆ ಯೂಟ್ಯೂಬಲ್ಲಿ ಹಾಕಿದ್ರೇ ಶಾಶ್ವತ. ಬನ್ನಿ ಒಳಗಡೆ ಹೋಗೋಣ. ಎಂಟ್ರೆನ್ಸ್ಗೆ ಒಂದು ರಿಫ್ರೆಶ್ಮೆಂಟ್ ಇತ್ತು, ಅಂದರೆ ಒಂದು welcome drink arrangement ಇತ್ತು. ಅಲ್ಲಿ ಕ ಹಾಗಲಕಾಯಿ ಜ್ಯೂಸು, ಆಮ್ಲ ಜ್ಯೂಸು ಈ ಥರ ಇತ್ತು. ಈ ಕಡೆ ಲೆಫ್ಟಿಂದ ಎಂಟ್ರಾದರೆ ಇಲ್ಲಿ ರೇಖಾ ಅವರ ಕುರ್ತಾ ಸ್ಟಾಲ್ ಇತ್ತು. ಜನ ಜಂಗುಳಿ ನೋಡಿ, ಇದ್ರ ಯಾವ ಅನುಭವನೂ ನನಗೆ ಸ್ಪೆಷಲಿ ಸ್ಟೇಜ್ ಹತ್ರ ಏನಿರ್ತೀವಲ್ಲ ನಮಗೆ ಯಾರಿಗೂ ಇದರ ಅನುಭವನೇ ಆಗಲ್ಲ. ನಾವು ಈವೆಂಟ್ ಮುಗಿಸ್ಬೇಕು, ಬಂದವ್ರನ್ನ ಖುಷಿಯಾಗಿ ಮಾತಾಡಿಸ್ಬೇಕು, ಅವ್ರನ್ನ ಬೀಳ್ಕೊಡ್ಬೇಕು ಅನ್ನೋದ್ರ ಕಡೆನೇ ಗಮನ ಇರುತ್ತೆ ಹೊರತು ಇಲ್ಲಿ ಯಾವುದೂ ಇರಲ್ಲ. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಏನು ಗೊತ್ತಾ, ಪ್ರತಿ ಸ್ಟಾಲಲ್ಲೂ husband and wife husband and wife ಇದ್ದರು, ಮಕ್ಕಳಿದ್ರು, ಅವ್ರ ತಂದೆ ತಾಯಿ ಅಂದರೆ ಯಾರು ವುಮೆನ್ ಆಂಟ್ರಪ್ರನರ್ಸ್ ಇದ್ದಾರೆ ಅವರ ತಂದೆ ತಾಯಿ ಕೂಡ ಬಂದಿದ್ದರು. ತುಂಬ ಖುಷಿಯಾಗೋದು ಇದು ಫ್ಯಾಮಿಲಿ ಈವೆಂಟ್ ಅಂದರೆ ನಿಜ ಫ್ಯಾಮಿಲಿ ಈವೆಂಟೇ. ಬರೀ ಹೆಣ್ಮಕ್ಳನ್ನ ಕಳ್ಸೋಕ್ಕೆ ಯೋಚನೆ ಮಾಡ್ತಾರೆ ಕೆಲವೊಂದು ಸೇಲ್ಸು ಸ್ಟಾಲ್ಸು ಅಂದ ತಕ್ಷಣ ಸೇಫ್ಟಿ ಇರಲ್ಲ ಬೇಡ ಅಂತ ಹೇಳ್ತಾರೆ. ಬಟ್ ನಮ್ದಕ್ಕೆ ಏನು ಗೊತ್ತಾ, ಹಸ್ಬೆಂಡ್ಗಳು ಕೂಡ ನಾವು ಬರ್ತೀವಿ ನಡೀರಿ ಮಾಡಿಬಿಡೋಣ ಜೊತೆಗಿರ್ತೀವಿ ಅಂಥೇಳಿ ಪ್ರತಿ ಸ್ಟಾಲಲ್ಲೂ ಅವರವರ ಹಸ್ಬೆಂಡ್ ಇದ್ದಿದ್ದು ನಿಜವಾಗ್ಲೂ ಗಮನಿಸಬೇಕಾದ ಅಂಶ. ಅವರೆಲ್ಲ ಬೆನ್ನೆಲುಬಾಗಿ ನಿಂತಿರೋದಕ್ಕೇ ಇವರೇನಾದರೂ ಸಾಧಿಸೋಕ್ಕೆ ಸಾಧ್ಯ. ಇನ್ನೂ ಒಂದು ಯೋಚನೆ ಮಾಡಿ, ಈ ಹೆಣ್ಣು ಅಂದರೆ ಪ್ರತಿಯೊಂದು ಹೆಣ್ಣು ದುಡ್ದು ಏನು ಮಾಡ್ತಾಳೆ, ಅವಳದು ಯಾವ ಸ್ವಾರ್ಥ ಇದೆ, ಅವಳಿಗೂ ಕೂಡ ನನ್ನ ಕುಟುಂಬ ಅನ್ನೋದು ಇದ್ದೇ ಇರುತ್ತಲ್ವ. ಹಾಗಾಗಿ ಹೆಣ್ಣು ಗಂಡಿಗೆ, ಗಂಡು ಹೆಣ್ಣಿಗೆ ನಾವು ಬೆಂಬಲ ನೀಡ್ತಾ ಹೋದರೆ, ಪ್ರೋತ್ಸಾಹ ನೀಡ್ತಾ ಹೋದರೆ ಆ ಕುಟುಂಬದಲ್ಲಿ ಕಷ್ಟ ಇರೋದಿಲ್ಲ ಅಂತ ಹೇಳ್ತೀನಿ. ಹೌದು, ಇದು ಪ್ರತಿ ಕುಟುಂಬಕ್ಕೂ ಅನ್ವಯಿಸುತ್ತೆ. ನೀವು ಬೆಂಬಲಿಸಿ ನೋಡಿ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಒಂದು ಕಡೆ ಆದರೆ ಮನಸ್ಥಿತಿಗಳು ಸುಧಾರಿಸಿ ಒಂದು ತಿಳಿಯಾದ ವಾತಾವರಣ ನಿಮ್ಮ ಮನೆಯಲ್ಲಿರುತ್ತೆ. ನಾನು ಈವೆಂಟಿನ ವ್ಲಾಗ್ಸ್ನ ಇವತ್ತಿಗೆ ಕೊನೆ ಮಾಡ್ತೀನಿ. ತುಂಬ ಜನಕ್ಕೆ ಬೋರ್ ಕೂಡ ಆಗ್ತಾ ಇರ್ಬೋದು.
ಸೊ ಹಾಗಾಗಿ ಒಂದು ಇದು ಪ್ರತಿ ಈವೆಂಟ್ ಆದಾಗಲೂ ಇವ್ರನ್ನೆಲ್ಲರನ್ನೂ ಮತ್ತೊಮ್ಮೆ ತೋರಿಸೋದು ನನ್ನ ಕರ್ತವ್ಯ. ಇವರು ಪ್ರೀತಿ, ಪಕ್ಕದಲ್ಲಿರೋದು ಕಾಫಿ, ಸಕಲೇಶ್ಪುರಿಂದ ಕಾಫಿ ಪೂರ್ಣಿಮಾ ಅವರು. ನೋಡಿ, ಕಾಫಿ ಪೂರ್ಣಿಮಾ, ಅರ್ಶಿನ ಕುಂಕುಮದ ಮಂಜುಳಾ, ಈ ಥರ ಹೆಸರು ಬಿದ್ದುಬಿಟ್ಟಿದೆ ಅವ್ರಿಗೆ. ಇವರು ಸ್ವಸ್ಥ ಕುಕ್ವೇರ್ ಆಶಾ, ನಮ್ಮ ಹರಿಹರದವರು ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ಅವರು ಇರೋದು ಬ್ಯಾ ದಾವಣಗೆರೆಯಲ್ಲಿ, ಬಟ್ ಮೂಲತಃ ಹರಿಹರದವರು, ಗಂಡ ಹೆಂಡತಿ. ಇವರು ನನ್ನ ಫ್ರೆಂಡ್ ಸುಜಾತ, ಹಾಗೆ ಪ್ರದೀಪ್ ಸರ್ ಹಿಂದೆ ಕೂತಿದ್ದಾರೆ. ಸರ್ಗೂ ಸ್ವಲ್ಪ ಹುಷಾರಿರಲಿಲ್ಲ. ಎಂಥ ಸ್ಥಿತಿಯಲ್ಲೂ ಪ್ರತಿಯೊಬ್ಬ ಹಸ್ಬೆಂಡು ಬಂದಿದ್ದರು, ಅದು ಭಾರಿ ಖುಷಿ. ಇಲ್ಲಿ ಸಂಗೀತ ಅವ್ರದ್ದು ಜಾತ್ರೆನೇ, ಇಳಕಲ್ ಜಾತ್ರೆನೇ ಯಾವಾಗಲೂ ಸಂಗೀತ ಮಾಡೋದು. ಅಷ್ಟು ಜನ ಬರ್ತಾರೆ, ಅಷ್ಟು ಚೆನ್ನಾಗಿ ವ್ಯಾಪಾರನೂ ಆಗುತ್ತೆ ಸಂಗೀತಂಗೆ. ನೀವೆಲ್ಲ ಪ್ರೋತ್ಸಾಹ ಕೊಡ್ತಾ ಇರೋದ್ರಿಂದಲೇ ಇವರು ಪ್ರತಿ ಪ್ರತಿಯೊಂದು ಈವೆಂಟ್ಗೂ ಅವರ ಒಂದು ಏಳಿಗೆ ಜೊತೆಗೆ ಏನಾಗುತ್ತೆ ಅಂದರೆ ನಾವು ಇನ್ನೂ ಒಳ್ಳೇದನ್ನು ಕೊಡಬೇಕು, ಇಷ್ಟು ಜನ ಪ್ರೋತ್ಸಾಹ ನೀಡ್ತಾರಲ್ವ ಅಂತ ಬರ್ತಾಯಿದ್ರು. ಹಾಗೆ ಇಲ್ಲಿ Malini madam ready to cook food ಜೊತೆಗೆ ಅವರ ಮಗನ ಒಂದು ಹೆಲ್ದಿ ಸ್ನ್ಯಾಕ್ಸು, ಹೆಲ್ದಿ food ಇತ್ತು. ಮಿಲೆಟ್ಸಿಂದ ಮಾಡಿದ್ದು, ಗೋಧಿ ಬೆಲ್ಲದಿಂದ ಮಾಡಿದ್ದು, ತುಪ್ಪದಿಂದ ಮಾಡಿದ ಬೇಕ್ರಿ ಐಟಮ್ಸ್ಗಳು ಆವತ್ತು ಸೂಪರ್ ಹಿಟ್. ಅಷ್ಟೇ ಅಲ್ಲ, ಜೋಳದ ಪಿಜ್ಜಾ, ಜೋಳದ ಕೇಕ್ ಆವತ್ತು ಹೀರೋ ಆ್ಯಂಡ್ ಆವತ್ತಿಂದು ಈವೆಂಟಿನ ಹೀರೋಗಳದು. ಯಾಕಂದರೆ ಒಂದು ಪೀಸ್ ಒಬ್ರಿಗೂ ಸಿಗ್ತಾ ಇರಲಿಲ್ಲ, ಅಷ್ಟು ಖರ್ಚಾಯಿತು, ಅಷ್ಟು ಸೇಲ್ ಆಯಿತು. ಜೋಳದ ಕೇಕ್ ಅಂದ ತಕ್ಷಣ ನಾವಂತೂ ಕಣ್ಣು ಮುಚ್ಕೊಂಡು ತಿಂದ್ವಿ. ಪಿಜ್ಜಾ ಕೂಡ ಅಷ್ಟೇ ಸಖತ್ತಾಗಿತ್ತು. ನಿಮಗೆ ಲೈವಲ್ಲಿ ಕೂಡ ತೋರಿಸ್ದೆ. ಮಂಚಿ ಸರ್ದು ಸ್ಟಾಲ್ ಕೂಡ ತುಂಬ ಚೆನ್ನಾಗಿ ನಡೀತಾ ಹೋಯ್ತು. ಹಾಗೆ ಪೂರ್ಣಿಮಾ ಅವ್ರದ್ದು ಗೊತ್ತಲ್ವ, ರಾಗಿ ಮಾಲ್ಟು, ಬಾದಾಮ್ ಡ್ರಿಂಕು, ಪ್ರೋಟೀನ್ ಪೌಡರು, ಇಂಥವ್ರು ತೊಗೊಂಡಿಲ್ಲ ಅಂತಿಲ್ಲ. ಯಾಕಂದರೆ ಪೂರ್ಣಿಮಂದು ನಾನು ನಮ್ಮಮ್ಮನೂ ಕೂಡ ಎಷ್ಟು ಅಡಿಕ್ಟ್ ಆಗಿದ್ದಾರೆ ಅಂದರೆ ಒಂದು ಸ್ವಲ್ಪ ಇದ್ದಾಗಲೇ ಫೋನ್ ಮಾಡ್ತಾರೆ, ನಂಗೆ ತರಿಸ್ಬಿಡು ಇದನ್ನು, ನಾನು ಬೆಳಗ್ಗೆ ಪ್ರತಿನಿತ್ಯದ ಬ್ರೇಕ್ಫಾಸ್ಟ್ ನಮ್ಮಮ್ಮಂದು ಅದೇನೆ. ಇದು ಪಿಜ್ಜಾ ಕೌಂಟರ್, ನಮ್ಮ ಫ್ರೆಶ್ ಆನ್ ಸತ್ಯ ಅವರ ವೈಫ್ ಸ್ಫೂರ್ತಿ ಅವರ ಮಕ್ಕಳು ನಡೆಸಿದ್ದು ಜೋಳದ ಹಿಟ್ಟಿನ ಪಿಜ್ಜಾ, ಜೋಳದ ಹಿಟ್ಟಿನ ಕೇಕ್. ಅದ್ಭುತ ಅಲ್ವಾ? ತಿನ್ನೋಕ್ಕೆ ಮೈದಾ ಜಗಿಬೇಕು, ಅದು ಒಂದು ಎಲಾಸ್ಟಿಸಿಟಿ ಇರುತ್ತೆ. ಬಟ್ ಜೋಳದ ಪಿಜ್ಜಾ ಸಖತ್ತಾಗಿತ್ತು, ಒಂದು ಚೂರು ಎಲಾಸ್ಟಿಸಿಟಿ ಇಲ್ಲ. ಬಾಯಲ್ಲಿ ಕಚ್ಚಿದ ತಕ್ಷಣ ಅಷ್ಟು ಚೆನ್ನಾಗಿ ನಮಗೆ ಚೀವ್ ಮಾಡೋಕ್ಕೆ ಅನುಕೂಲ ಆಗ್ತಾಯಿತ್ತು. ತುಂಬ ಚೆನ್ನಾಗಿದ್ದು, ಹೆಲ್ದಿಯೆಸ್ಟ್ ಸ್ನ್ಯಾಕ್ ಅವತ್ತಿದ್ದಿದ್ದು. ನಿಜ ಕ್ಯೂ ನೋಡಬೇಕಿತ್ತು, ಆರ್ಡ್ರ್ ಪ್ಲೇಸ್ ಮಾಡೋಗ್ತಾಯಿದ್ರು. ಆರ್ಡ್ರ್ ಪ್ಲೇಸ್ ಮಾಡಿ ನಾವು ಕೆಲವೊಂದು ಮೈಕಲ್ ಕೂಡ ಅನೌನ್ಸ್ ಮಾಡಿದ್ದೀವಿ. ಹಾಗೆ ಇನ್ನೊಂದು ವಿಚಾರ, ಯಾರೋ ಒಬ್ಬರು ನಮ್ಮ ಗಾಣದ ಎಣ್ಣೆಯಲ್ಲಿ ಎಣ್ಣೆ ತೊಗೊಂಡು ಬಿಟ್ಟು ಹೋಗಿದ್ದೀರಾ, ನೀವು ಯಾರು ಅಂತ ಹೇಳಿ ರವಿ ಸರ್ಗೆ ಕಾಲ್ ಮಾಡಿ, ರವಿ ಸರ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಚಳ್ಳಕೆರೆ ರವಿ ಸರ್ಗೆ ಕಾಲ್ ಮಾಡಿ ನಿಮ್ಮ ಒಬ್ಬ ಪಾರ್ಸೆಲ್ ಬಗ್ಗೆ ವಿಚಾರಿಸಿ ಅವ್ರು ಹೇಳ್ತಾರೆ. ನಾನಿವಲ್ಲಿ ಹೆಸರನ್ನ ರಿವೀಲ್ ಮಾಡಲ್ಲ, ನೀವೇ ನಿಮ್ಮ ಹೆಸರೇನು, ನಿಮ್ಮ ಆಧಾರ್ ಕಾರ್ಡ್ ನಂಬರೆಲ್ಲ ಹೇಳಿದ್ರೆ ಅವ್ರು ನಿಮಗೆ ತಲುಪಿಸ್ತಾರೆ, ಓಕೆನಾ? ಹಾಗೆ ಒಬ್ಬರು ಪರ್ಸ್ನ ಬೀಳ್ಸ್ಕೊಂಡು ಹೋಗಿದ್ರಿ, ಅದು ಶೀಲಾ ಅವ್ರ ಹತ್ರ ಇದೆ ಪರ್ಸು. ಇನ್ನೂ ಒಬ್ಬರು ಮೊಬೈಲ್ನ ಬಿಟ್ಟು ಹೋಗಿದ್ರಿ, ನಾವು ಆ ಮೊಬೈಲ್ ಮನೆಗೆ ತೊಗೊಂಡು ಚಾರ್ಜ್ ಇರಲಿಲ್ಲ, ಚಾರ್ಜ್ ಮಾಡಿ ರಾತ್ರಿ ಕಾಲ್ ಬರ್ತಾ ಬರ್ತಾ ಅಂದರೆ ಹನ್ನೊಂದು ಗಂಟೆ ಹತ್ತು ಗಂಟೆ ತನಕ ಅವ್ರು ನೋಡಿಕೊಂಡೇ ಇಲ್ಲ. ಅವ್ರು ಆಮೇಲೆ ಕಾಲ್ ಮಾಡಿ ಹೇಳಿದ್ರು, ನಮ್ಮಮ್ಮ ಬೀಳ್ಸ್ಕೊಂಡ್ಬಿಟ್ಟಿದ್ದಾರೆ ಮೇಡಮ್ ಅಂತ. ಬೆಳಗ್ಗೆ ಕರೆದ್ಬಿಟ್ಟು ಅವರಿಗೆ ಫೋನ್ನ ಕೊಟ್ಟು ಕಳಿಸಿದ್ವಿ.
ಸೊ ಇಲ್ಲಿ ನಮ್ಮ ಸ್ಟಾಲ್ನವ್ರಿಗೆ ನಮಗೆ ಸಿಕ್ಕರೆ ಯಾವುದು ಕೂಡ ಮಿಸ್ ಆಗಲ್ಲ, ನಿಮಗೆ ತಲುಪಿಸ್ತೀವಿ.
ಹೆಸರು ಕುತ್ಕೋಬೇಕು. ಇನ್ನೊಂದು ವಿಚಾರ, ಅಗ್ನಿಹೋತ್ರಕ್ಕೆ ಜಾತಿ ಭೇದ ಇಲ್ಲ, ಸ್ನಾನ ಮಾಡಿರ್ಲೇಬೇಕು ಅಂತಿಲ್ಲ.
ಹಾಗೆ ಇಲ್ಲಿ ಅಗ್ನಿಹೋತ್ರ ಕೂತ್ಕೊಂಡಿದ್ದೀವಿ ನಾನು ಸರು. I am so sorry, ತುಂಬ ಒಳ್ಳೆಯ ವಿಚಾರ ಅಗ್ನಿಹೋತ್ರದ ಬಗ್ಗೆ ನಾನು ಇಲ್ಲಿ ಶೇರ್ ಮಾಡಿದ್ದೀನಿ.
ಬೆಳಗ್ಗೆ ಎದ್ದು ಮುಖ ತೊಳೆದು ಸೂರ್ಯೋದಯಕ್ಕೆ ಅಗ್ನಿಹೋತ್ರ ಮಾಡ್ಬೋದು, ಯಾರು ಬೇಕಾದ್ರೂ ಮಾಡ್ಬೋದು.
ಬಟ್ ಮೈಕು ತುಂಬ ಡಿಸ್ಟರ್ಬೆನ್ಸ್ ಇದೆ.
ಒಬ್ರು ಮಾಡಿದ್ರೆ ಸುತ್ತಮುತ್ತ ಹತ್ತು ಮನೆಯವ್ರಿಗೆ ಬೆನಿಫಿಟ್ ಆಗುತ್ತೆ, ಆರೋಗ್ಯ ಸಿಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ.
ಎಷ್ಟು ಡಿಸ್ಟರ್ಬೆನ್ಸ್ ಇದೆ ಅಂದರೆ ನನಗೆ ಎಡಿಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಸೈಡು ಅಲ್ಲಿ ಸೌಂಡ್ ಬರ್ತಾಯಿದೆ.
ಅದನ್ನ ಅದೇ ಬೆಳಗ್ಗೆ ಒಬ್ರು ಬಂದಿದ್ರು ಹೇಳ್ತಾ ಇದ್ರು, ಮೇಡಮ್ ಅದನ್ನೆಲ್ಲ ಬಾಯ್ಬಿಟ್ಟು ಹೇಳಬಾರ್ದು, ಅನುಭವಿಸಿದವ್ರಿಗೆ ಗೊತ್ತು ಅಂತ.
ಹಾಗಾಗಿ ನಾನು ಏನು ಮಾಡಿದೆ, ಇವಾಗ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಅಗ್ನಿಹೋತ್ರಕ್ಕೆ ಜಾತಿ ಭೇದ ಇಲ್ಲ, ಧರ್ಮ ಭೇದ ಇಲ್ಲ, ಸ್ನಾನ ಮಾಡಬೇಕು ಅಂತ ಇಲ್ಲ, ಮುಖ ತೊಳೆದು ಕೂತ್ಕೊಂಡು ನೀವು ಮಾಡ್ಬೋದು.
ನಿಜವಾಗ್ಲೂ ಅದ್ರ ಆ ಅನುಭವ ನನಗೂ ಸಿಕ್ಕಿದೆ, ಬೆನಿಫಿಟ್ ನಾನು ತಗೊಂಡಿದ್ದೀನಿ, ಆ ತೃಪ್ತಿ ಇದೆ.
ಇದಕ್ಕೆ ಬೇಕಾಗಿರೋದು ದೇಸಿ ಹಸುವಿನ ಸ್ವಲ್ಪ ತುಪ್ಪ, ಒಂದಷ್ಟು organic ಅಕ್ಕಿ ಅಂದರೆ ಅನ್ಪಾಲಿಶ್ಡ್ ರೈಸ್, ಹಾಗೆ ಬೆರಣಿ, ಆಗ ಹೋಮದ ಕುಂಡ.
ಹಾಗಾಗಿ ನಾನು ಆದಷ್ಟು ಹೇಳೋದು, ಮೆಡಿಸನ್ ಹಾಸ್ಪಿಟ್ಲ್ ಅಂತ ದುಡ್ಡು ಹಾಕೋದ್ಕಿಂತ ಈ ತರದೆಲ್ಲ ಮನೇಲೇ ಮಾಡ್ಬೋದು. ಐದು ನಿಮಿಷಕ್ಕೆ ಮುಗಿದೋಗುತ್ತೆ, ಐದೇ ನಿಮಿಷ ಬೇಕಾಗಿರುತ್ತೆ ಟೈಮು. ಅಗ್ನಿಹೋತ್ರ ಮಾಡಿ ಅದು ಒಂದು ಎರಡು ನಿಮಿಷ ಮೆಡಿಟೇಷನ್ ಅದ್ರ ಮುಂದೆ ಮಾಡಿ ನೀವು ನಿಮ್ ಕೆಲಸ ಮಾಡ್ಕೋಬಹುದು.
ಹೋಮದ ಕುಂಡ ನೀವು ಒಂದು ಸಲ ತೊಗೊಂಡ್ರೆ ನೀವು ಇರೋ ಬದುಕಿರೋವರೆಗೂ ಅದನ್ನು ಬಳಸ್ಬೋದು.
ಅದು ಅಗ್ನಿ ಮರಳಿದ್ಮೇಲೆ ನಾವು ಅದನ್ನ ಒತ್ತಿಟ್ಕೋಬಹುದು.
ಪ್ರತಿನಿತ್ಯ ಎರಡು ಬಾರಿ ಅಗ್ನಿಹೋತ್ರನ ಮಾಡಬೇಕಾಗತ್ತೆ, ಬೆಳಗ್ಗೆ ಸೂರ್ಯೋದಯ ಹಾಗೆ ಸಂಜೆ ಸೂರ್ಯಾಸ್ತಕ್ಕೆ.
ದಿನಾ ತೊಳಿಬೇಕು ಅಂತಿಲ್ಲ, ಒರೆಸ್ಬೇಕು ಅಂತಿಲ್ಲ. ಬೂದಿ ಒಂದು ಆ ಭಸ್ಮನ ತೆಗೆದು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ, ಗಿಡಕ್ಕೆ ಹಾಕ್ಬೋದು.
ಎರಡೇ ಸಾಲಿನ ಮಂತ್ರ, ಐದು ನಿಮಿಷಕ್ಕೆ ಮುಗಿಯೋ ಈ ಅಗ್ನಿಹೋತ್ರದಿಂದ ಸಿಕ್ಕಾಪಟ್ಟೆ ಲಾಭಗಳನ್ನು ನೀವು ಪಡ್ಕೋಬೋದು.
ದಿನ ಒಂದು ಚಿಟಕಿ ನೀರಲ್ಲಿ ಕಲಸಿ ಬಟ್ಟೆಲಿ ಸೋಸಿ ಕುಡಿದ್ರೆ ಎಂತ ಕಾಯಿಲೆ, ಈವನ್ ಅಭಯ್ ಮುತ್ತಾಲೆ ಸರ್ ಬಂದಿಲ್ಲ, ಅವ್ರು ಬಂದ್ರೆ ಚೆನ್ನಾಗಿ ಹೇಳ್ತಾ ಇದ್ರು.
ಆರೋಗ್ಯ ಸಮಸ್ಯೆ ಅಲ್ಲ, ಮನಸ್ಸಿನ ನೆಮ್ಮದಿ, ಹಾಗೆ ಒಂದು ಆ ಮನೆಯಲ್ಲಿ ವಾತಾವರಣ ಬದಲಾವಣೆ.
ತುಂಬಾ ಕ್ಯಾನ್ಸರ್ ಅಂತ ಕಾಯಿಲೆಗಳು ಕೂಡ ವಾಸಿ ಆಗುತ್ತೆ.
ಅಷ್ಟೇ ಅಲ್ಲದೆ ಹಠ ಮಾಡೋ ಮಕ್ಕಳು ಕೂಡ ಸುಧಾರಿಸ್ತಾರೆ ಆ ಮನೆಯಲ್ಲಿ ಅಂತ ಕೇಳಿ ನನಗೆ ಆಶ್ಚರ್ಯ ಆಯಿತು.
ಸೋರಿಯಾಸಿಸ್ ಅಂತ ಚರ್ಮ ರೋಗ ಇರುತ್ತೆ, ತುಪ್ಪದಲ್ಲಿ ದೇಸಿ ಹಸುವಿನ ತುಪ್ಪದಲ್ಲಿ ಕಲಸ್ಬಿಟ್ಟು ಅದನ್ನ ಹಚ್ಕೊಂಡ್ರೆ ಆ ಕಾಯಿಲೆ ಕೂಡ ಹೋಗುತ್ತೆ ಅಂತ.
ನಿಜವಾಗ್ಲೂ ಮುತಾಲಿಕ್ ಸರು ನಮಗೆ ದೇವ್ರ ಥರ ಸಿಕ್ಕಿದ್ದಾರೆ. ಮುತಾಲಿಕ್ ಸರ್ ಬಂದಿರಲಿಲ್ಲ. ನಿಮಗೆ ಅಗ್ನಿಹೋತ್ರ ಕಿಟ್ ಬೇಕಾಯಿತು ಅಂದರೆ ಮುತಾಲಿಕ್ ಸರ್ನೂ ಕೇಳಿ, ಹಾಗೆ ಚಳ್ಳಕೆರೆ ರವಿ ಸರ್ಗೂ ಕಾಲ್ ಮಾಡಿ, ಸರು ಕಳಿಸ್ಕೊಡ್ತಾರೆ.
ಇಷ್ಟೆಲ್ಲ ಬೆನಿಫಿಟ್ ಇರುವಾಗ ನಾವ್ ಯಾಕೆ ಮಾಡ್ಬಾರ್ದು? ನಾನು ಎಲ್ಲಾ ಊರಲ್ಲೂ ಇವೆಂಟ್ ಮಾಡುವಾಗ ಹೇಳ್ತೀನಿ, ಇದು ಪ್ಲಾಸ್ಟಿಕ್ ಕುತ್ಕೊಳ್ಳೋದು ನಾವಿಬ್ರು ಅಗ್ನಿಹೋತ್ರ ಮಾಡಕ್ಕೆ, ಇದು ಬೇಜಾರು.
ಇನ್ನು ಮುಂದಕ್ಕೆ ನಾನು ಪ್ರಯತ್ನ ಪಟ್ಟರೆ ನಾನು ತರಿಸ್ಕೋಬೋದು, ನಾನು ಟ್ರೈ ಮಾಡ್ತೀನಿ ಆಯಿತಾ.
ದಯವಿಟ್ಟು ತಗೊಳ್ಳಿ, ಕೊಂಡ್ಕೊಂಡು ನೀವು ನಿಮ್ಮ ಮನೆಗಳಲ್ಲಿ ಅಭ್ಯಾಸ ಮಾಡ್ಕೊಳ್ಳಿ.
ರವಿ ಸರ್ಗೂ ಕಾಲ್ ಮಾಡಿ, ಒಂದು ಇಪ್ಪತ್ತು ಸೆಟ್ ರವಿ ಸರ್ ಹತ್ರನೂ ಇದೆ, ಅವರು ಕಳಿಸ್ಕೊಡ್ತಾರೆ.
ಯಾರು ಚಿಕ್ಕ ಮಕ್ಕಳು ಮಾಡ್ಬೋದು, ದೊಡ್ಡವರು ಮಾಡ್ಬೋದು.
ಹಾಗೆ ಮುತಾಲಿಕ್ ಸರಿಗೆ ಕಾಲ್ ಮಾಡಿ, ಅವರು ಕಳಿಸ್ಕೊಡ್ತಾರೆ.
ಇನ್ನೊಂದು ಒಂಬತ್ತು ನಿಮಿಷ ಟೈಮ್ ಇದೆ, ಪೇಷನ್ಸ್ ಇಂದ ಇರಿ, ಅಗ್ನಿಹೋತ್ರ ನೋಡ್ಕೊಂಡೇ ಹೋಗಿ.
ದಯವಿಟ್ಟು ಇದನ್ನು ನಿಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಅಂದ್ಕೊಂಡು ಮಾಡಿ. ಬೆಳಗ್ಗೆ ಸೂರ್ಯೋದಯ, ಸಂಜೆ ಸೂರ್ಯಾಸ್ತ, ದಿನಾ ಮಾಡಲೇಬೇಕಾ, ಮಿಸ್ ಮಾಡೋಂಗಿಲ್ವಾ ಅಂದರೆ ಆ ಥರ ಏನಿಲ್ಲ. ಒಂದೊಂದು ದಿನ ಮಿಸ್ ಆದರೆ ಏನು ಚಿಂತೆ ಮಾಡಬೇಡಿ, ಧಾರಾಳವಾಗಿ ನೀವು ನೆಕ್ಸ್ಟ್ ಡೇ ಮಾಡ್ಬೋದು. ಪೀರಿಯಡ್ಸ್ ಇದ್ದಾಗ ಒಂದು ತ್ರೀ ಡೇಸ್ ಮಾಡಬೇಡಿ. ಅದು ಬಿಟ್ಟರೆ ನೀವು ಮಾಡ್ಬೋದು, ಇಲ್ಲ ನಿಮ್ಮ ಯಜಮಾನ್ರು ಮಾಡ್ಬೋದು, ಇಲ್ಲ ಮಕ್ಕಳು ಮಾಡ್ಬೋದು, ವಯಸ್ಸಾಗಿರೋರು ಮಾಡ್ಬೋದು, ಯಾರಾದರೂ ಮಾಡ್ಬೋದು ಕೂತ್ಕೊಂಡು. ಜೊತೆಗೆ ಎಷ್ಟು ಜನ ಬೇಕಾದರೂ ಕೂತ್ಕೋಬೋದು. ಎಲ್ಲರೂ ಮಾಡಬೇಕಂದ್ರೆ ಆ ಥರ ಏನೂ ರೂಲ್ಸ್ ಇಲ್ಲ. ಎರಡೇ ಚಿಟಿಕಿ ಅಕ್ಕಿ ಬೇಕಾಗಿರೋದು. ಒಂದು ಕಾಲು ಕೆ ಜಿ ತುಪ್ಪ ತೊಗೊಂಡ್ರೆ ಎರಡು ತಿಂಗಳು ಬರುತ್ತೆ ನಿಮಗೆ. ಒಂದು ನೂರು ರೂಪಾಯಿ ಬೆರಣಿ ತೊಗೊಂಡ್ರೆ ನಿಮಗೆ ಎರಡು ತಿಂಗಳು ಬರುತ್ತೆ. ಹಾಗೆ ಅಕ್ಕಿ ಒಂದು ಕಾಲು ಕೆ ಜಿ ಅಕ್ಕಿ ತೊಗೊಂಡ್ರೆ ಆರು ತಿಂಗಳು ಬರುತ್ತೆ. ಸೊ ಇನ್ನು ತುಂಬ ಖರ್ಚು ಕಡಿಮೆ. ಈ ಕಡಿಮೆ ಖರ್ಚಿನಲ್ಲಿ ನೀವು ಆರೋಗ್ಯ, ಮನಸ್ಥಿತಿ, ಮನೆಯ ವಾತಾವರಣ, ಮಕ್ಕಳು ಎಲ್ಲ ರೀತಿಯಲ್ಲಿ ಅಭಿವೃದ್ಧಿ ಕಾಣ್ಬೋದು ಅಂದರೆ ಯಾಕೆ ಮಾಡಬಾರ್ದು ಅಗಿ ಅಗ್ನಿಹೋತ್ರನ? ಪರಿಸರ ಸ್ನೇಹಿಯಾದ ಈ ಅಗ್ನಿಹೋತ್ರ ಮಾಡೋದ್ರಿಂದ ಕರೋನಾ ಅಂತ ಮಹಾಮಾರಿ ಕೂಡ ಗೇಟಿಂದ ಒಳಗಡೆ ಬರಲ್ಲ. ಅಷ್ಟೇ ಅಲ್ಲದೆ ಕ್ಯಾನ್ಸರ್, ಎಚ್ ಐ ವಿ ಅನ್ನೋ ಕಾಯಿಲೆಗಳು ಕೂಡ ಗುಣಪಡಿಸುವಂಥ ಶಕ್ತಿ ಈ ಭಸ್ಮದಲ್ಲಿದೆ. ಈ ಭಸ್ಮನ ನೀರಲ್ಲಿ ಕಲಸ್ಬಿಟ್ಟು ನಾವು ದಿನ ಒಂದು ಗ್ಲಾಸ್ ಕುಡಿಬೇಕಾಗತ್ತೆ, ಚೆನ್ನಾಗಿ ಸೋಸ್ಕೊಂಡು. ನಮ್ಮ ವ್ಲಾಗ್ಸ್ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much.